ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ಜಂಗಲ್ ಬಾಲ್ಯದಲ್ಲಿ ಶ್ರೀಮತಿ ದೇವಮ್ಮ ಪುಟ್ಟಸ್ವಾಮಿಗೌಡ ಅರ್ಪಿಸುವ ಹಾಗೂ ರಚನೆ, ಸಾಹಿತ್ಯ, ನಿರ್ಮಾಣ, ನಿರ್ದೇಶನ ಮಾಡಿರುವ ಮಂಡ್ಯ ಕೆಂಪರವರ ನೇತೃತ್ವದಲ್ಲಿ ಡೋಂಗ್ರಾ ಚಲನಚಿತ್ರ ಮುಹೂರ್ತ ಸಮಾರಂಭದ ಕಾರ್ಯಕ್ರಮಕ್ಕೆ ಜಂಗಲ್ಪಾಳ್ಯ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ಮಂಟಪ ಗ್ರಾಮ ಪಂಚಾಯಿತಿಯ ಯುವ ಮುಖಂಡ ಭುವನ್ ಹಾಗೂ ಸ್ಥಳೀಯ ಗಣ್ಯರು ದೇವರಿಗೆ ಪೂಜೆ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಬಂದಂತಹ ಗಣ್ಯರು ಮಾತನಾಡಿ, ಡೋಗ್ರಾ ಸಿನಿಮಾ ಯಶಸ್ವಿ ಆಗಲಿ ಎಂದು ಹಾರೈಸಿದರು. ಚಿತ್ರದ ನಾಯಕ ಮಂಡ್ಯ ಕೆಂಪ ಮಾತನಾಡಿ, ಡೋಗ್ರಾ ಸಿನಿಮಾ ತಂಡಕ್ಕೆ ಪ್ರೇಕ್ಷಕರ ಆಶೀರ್ವಾದ ಬೇಕು ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಭರತನಾಟ್ಯ, ವಿವಿಧ ರೀತಿಯ ರಸಮಂಜರಿ ಕಾರ್ಯಕ್ರಮ ನಡೆಯಿತು. ನೂರಾರು ಸಾರ್ವಜನಿಕರು ಭಾಗವಹಿಸಿದ್ರು.
ನಾಯಕಂ ಅನಾಯಕೈಕನಾಯಕಂ ವಿನಾಶಿತೆ ಭದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ.
ಗ್ರಾಮದವರಿಗೂ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಹಿರಿಯರಿಗೂ ಕೂಡ ತಾಯಿಯ ಆಶೀರ್ವಾದ ಸದಾ ಇರಲಿ ಅಂತ ನಾವು ಬಯಸುತ್ತಾ, ಈ ಒಂದು ಚಿತ್ರದ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಭಗವಂತ ದಯಪಾಲಿಸಲಿ ಅಂತ ಒಂದು ದೀಪ ಬೆಳಗುವ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಗಣ್ಯರು ತಲ್ಲೀನರಾಗಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಗಂಗಮ್ಮ ತಾಯಿಯನ್ನು ಪ್ರೇರಣೆ ಮಾಡೋಣ.
ಡೋಗ್ರಾ ಸಿನಿಮಾ 100 ದಿನ ಓಡ್ಲಿ, ಸಿನಿಮಾಗೆ ಯಾವುದೇ ತೊಂದರೆ ಆಗದೆ ಸಿನಿಮಾ ಚೆನ್ನಾಗಿ ಸಕ್ಸಸ್ ಆಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡೋಣ.
ನಾನು ನಿಮ್ಮ ಮನೆ ಮಗ ಪ್ರಶಾಂತ್ ಮಾತಾಡ್ತಾ ಇದ್ದೀನಿ. ಇವತ್ತು ಮಂಡ್ಯ ಕೆಂಪರವರು ಈ ಹಿಂದೆ ಮಾಡಿರೋ ಸಿನಿಮಾಗಳಲ್ಲಿ ನಾನು ಕೂಡ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ. ಎರಡು ಮೂರು ಸಿನಿಮಾಗಳಲ್ಲಿ ಅವ್ರ ಹತ್ರ ಕೆಲಸ ಮಾಡಿದ್ದೀವಿ. ಎರಡು ಮೂರು ಸಿನಿಮಾನು ಕೂಡ ಸಕ್ಸಸ್ಫುಲ್ ಆಗಿ ಮಾಡ್ಕೊಂಡ್ ಬಂದಿದ್ದಾರೆ.
ಮಂಡ್ಯ ಕೆಂಪು ಅವರು ಒಬ್ಬ ನಾಯಕನಾಗಿ ಈ ಡೋಗ್ರಾ ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಅವರು ಸಹ ಸಿನಿಮಾ 100 ದಿನಗಳ ಕಾಲ ಜಯಗಳಿಸಲಿ ಅಂತ ಈ ಗಂಗಮ್ಮ ತಾಯಿಯಲ್ಲಿ ಕೇಳ್ಕೊಳ್ತೇನೆ. ಒಳ್ಳೇದಾಗ್ಲಿ ಕೆಂಪು ಅವರೇ.
ಅವರು ಮೊದಲನೇ ಸಿನಿಮಾ ಮಾಡಿ ತುಂಬಾ ಕಷ್ಟಪಟ್ಟು ಒಂದು ಸಿನಿಮಾನ ಒಂದು ಬೆಳ್ಳಿ ತೆರೆ ಮೇಲೆ ತಂದ್ರು. ಅವ್ರು ತಂದಾಗ ನಂಗೆ ತುಂಬಾ ಖುಷಿ ಆಯ್ತು. ಮತ್ತೆ ಅವರು ಸಿನಿಮಾನೇ ಉಸಿರು ಮಾಡ್ಕೊಂಡು ಹೆಸರು ಮಾಡ್ಬೇಕು ಅಂತ ಹೊರಟಿದ್ದಾರೆ. ಅದಕ್ಕೆ ನಮ್ಮ ಜನಗಳ ಸಪೋರ್ಟ್ ಬೇಕು. ಯಾರು ಬರ್ಲಿ, ಯಾರು ಇಲ್ದೇ ಇರ್ಲಿ, ನಮ್ಮಂತ ಚಿಕ್ಕ ಚಿಕ್ಕ ಕಲಾವಿದ್ರು ಅವ್ರ ಜೊತೆ ನಿಲ್ತೀವಿ. ಅವ್ರು ಗೆಲ್ಲೋವರೆಗೂ ನಾವು ಸಪೋರ್ಟ್ ಮಾಡ್ತೀವಿ. ಹಾಗೆ ಎಲ್ಲ ಕನ್ನಡ ಜನಗಳು, ಕನ್ನಡ ಜನತೆ ಅವರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ಕೇಳ್ಕೊತೀನಿ.
ತುಂಬಾ ಹಳೆ ಪರಿಚಯ. ಆದ್ರೂ ಅವರು ಹಳೆ ಮೂವಿನಲ್ಲಿ ನಾನು ಮಾಡ್ಬೇಕಾಗಿತ್ತು, ಕಾರಣಾಂತರದಿಂದ ಮಾಡಕ್ ಆಗ್ಲಿಲ್ಲ. ಈ ಮೂವಿಗೆ ನಂಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬಾ thanks ಹೇಳ್ತೀನಿ ಅವ್ರಿಗೆ. ಈ ಮೂವಿ 100 ಡೇಸ್ ಓಡ್ಲಿ ಅಂತ ನಾನು ಆಶಯಿಸ್ತೀನಿ. ಎಲ್ಲಾರು ನಮ್ಗೆ ಸಪೋರ್ಟ್ ಮಾಡಿ, ಈ ಮೂವಿ ಚೆನ್ನಾಗಿ ಓಡ್ಲಿ ಅಂತ.
ಮೂವಿಲಿ ಏನಾಗಿದ್ರೆ ಮೇಡಮ್, ನಿಮ್ದು ಯಾವ ಪಾತ್ರ ಏನು ಮೇಡಮ್?
ನಾನು ಹೀರೋಯಿನ್ ಆಗಿದ್ದೀನಿ ಈ ಮೂವಿನಲ್ಲಿ, ಮೊದಲನೇ ನಟಿ.
ಈ ಡೋಗ್ರಾ ಫಿಲಮ್ ಅಲ್ಲಿ ನನಗೂ ಒಂದು ನಮ್ಮ ಕೆಂಪರಾಜ ಅವರು ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು ಹೇಳ್ತಾ, ಸೊ
ಏನ್ ಪಾತ್ರ?
ನಾನು ಇದರಲ್ಲಿ ಸೆಕೆಂಡ್ ಹೀರೋಯಿನ್ ಆಗಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ಈ ನಿಮ್ಮ ಮಂಡ್ಯ ಕೆಂಪ ಮಾಡುವ ನಮಸ್ಕಾರ. ಈ ಒಂದು ಡೋಗ್ರಾ ಸಿನಿಮಾ, ಡೋಗ್ರಾ ಅಂದ್ರೆ ಏನು ಅಂತಂದ್ರೆ, ಡೋಗ್ರಾ ಅಂದ್ರೆ ಕೋಪಿಷ್ಟ ಅಂತ. ಈ ಕೋಪಿಷ್ಟ ಒಂದು ರೌಡಿಸಮ್ಗೆ ಬಿದ್ದು ಈ ಒಂದು ರೌಡಿಸಮ್ ಫೀಲ್ಡ್ ಅಲ್ಲಿ ಅವನು ಅಳಿವ್ ಯಾವ ತರ, ಅವನು ಅಳಿವ ಉಳಿವ ಅನ್ನುವಂಥದ್ದು ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ಎಲ್ಲರಿಗೂ. ಈ ರೌಡಿಸಮ್ ಇವತ್ತು ಬೆಂಗಳೂರು ಬೀದಿಯಲ್ಲಿ ಎಲ್ಲಂದ್ರಲ್ಲಿ ಕೊಲೆ ಈ ತರ ಎಲ್ಲ ನಡೀತಾ ಇದೆ ತುಂಬಾ. ಈ ರೌಡಿಸಮ್ ಫೀಲ್ಡ್ಗೆ ಹೋದ್ರೆ ಆ ಒಂದು ಅವರ ಮನೆ ಫ್ಯಾಮಿಲಿ ಗತಿ ಯಾವ ತರ ಆಗುತ್ತೆ, ಮತ್ತೆ ಒಂದು ತೊಂದರೆಗಳು ಯಾವ ತರ ಆಗುತ್ತೆ, ಮನೆಯವರು ಎಷ್ಟು ನೋವು ಪಡ್ತಾರೆ, ಮತ್ತೆ ನಮ್ಗೆ ಎಷ್ಟು ನೋವು ಆಗುತ್ತೆ, ಎಲ್ಲೋದ್ರೂ ನೆಮ್ಮದಿ ಸಿಗಲ್ಲ. ಈ ತರ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ಈ ಸಿನಿಮಾಲಿ, ಡೋಗ್ರಾ ಸಿನಿಮಾಲಿ. ನಾನು ಫಸ್ಟ್ ಸಿನಿಮಾ ಮಾಡಿದ್ದು ಜನುಮದ ಜಾತ್ರೆ, ಮತ್ತೆ ಸೆಕೆಂಡ್ ಸಿನಿಮಾ ನಾನ್ ಕದರ್ ನನ್ನ ಹುಡುಗಿ ಸೂಪರು. ಇದು ಮೂರನೇ ಸಿನಿಮಾ ಡೋಗ್ರಾ ಅಂತ ನಾನೇ ನಿರ್ದೇಶನ ಮಾಡ್ತಾ ಇದ್ದೀನಿ, ನಾನೇ ನಿರ್ಮಾಣ ಮಾಡಿ ಮಾಡ್ತಾ ಇದ್ದೀನಿ. ಎಲ್ಲ ನನ್ನ ಕನ್ನಡಿಗರು ನಮ್ಮಂತೆ ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಏಯ್, ನೀನು ಗೂಳಿ ಆದ್ರೆ ಆ ಗೂಳಿ ಮೇಲೆ ಕುತ್ಕೊಂಡು ಸವಾರಿ ಮಾಡೋ ಚಿರತೆ ಕಣ ನಾನು, ನೋಡ್ತೀಯಾ? Thank you.